ಹಲೋ ಗಾಯ್ಸ್, ನಾವು ಇವತ್ತು ಸೀರೆ ಮತ್ತೆ ಡ್ರೆಸ್ ಪರ್ಚೇಸ್ ಮಾಡಕ್ ಹೋಗ್ತಾ ಇದೀವಿ ಸುಮಂಗಲಿ ಅರ್ಪೆಂಗಿಲ್ಲ ಶಾಪ್ಗೆ. ನೋಡೋಣ ಹೇಗಾಗತ್ತೆ ಅಂತ.
ಇವತ್ತು ಫಸ್ಟ್ ಟೈಮ್ ಫ್ರೀ ಬಸ್ಸಲ್ಲಿ ಹೋಗ್ತಾ ಇದೀವಿ ಟ್ರೈ ಮಾಡಕ್ಕೆ, ಒಂದ್ ಕಡೆ ದುಡ್ಡು ಉಳ್ಸಕ್ಕೆ.
ಹೌದೌದು.
Completed. Free bus success today. Very good. ಹಿಂಗಾಗಿಲ್ಲ free bus.
Okay.
ಏನು ಓಕೆ?
ಓಕೆ.
ಎಷ್ಟೋ ಜನ ಫ್ರೀ ಬಸ್. ಏ ನಾಗಮಣಿ ಬರೇ, ಹೆಂಗಿತ್ತು ಬಸ್ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು.
ಕೊನೆಗೂ ಬಂದ್ವಿ, ಎದ್ದೋ ಬಿದ್ದೋ ಬಂದ್ವಿ ಸುಮಂಗಲಿ ಸಿಲ್ಕ್ಸ್ಗೆ ಒಂದು 70 ರುಪೀಸ್ ಉಳ್ಸಕ್ಕೆ. ಹಾಂ, ಇಲ್ಲಿ ಕಿತ್ಕೊಂಡು ಹೋಗುತ್ತೆ ಈಗ ಎಷ್ಟಾಗುತ್ತೆ ಸ್ವಲ್ಪ ಎಲ್ಲ ಕಡೆ. ಒಂಚೂರು ಓಪನ್ ಮಾಡ್ತು.
ಇದು
ಇದು ಇದು ಇದು ಇದು ಅದೆಲ್ಲ ಬೇಡ. ಇದು
ಬ್ಲ್ಯಾಕ್ ಕಲರ್
ಒಂದು ಫೋಟೋ ತೆಗಿ ಹಂಗೆ ಸ್ಟಾಪ್. ಚೆನ್ನಾಗಿದೆ ಅಲ್ವಾ?
ಹಾ.
ಚೆನ್ನಾಗಿದೆ ಅಲ್ವಾ?
ಹ್ಮ್.
ನಾನು ಇದೇ ಥರ ಹುಡುಕ್ತಾ ಇದ್ದಿದ್ದು ರೆಡ್ಡು.
ಹೌದಾ? ಮತ್ತೆ ಎಷ್ಟಿದು? 5,000, 6,000.
577777. ಹಿಂಗೆ ತೆಗೀತಿದ್ದು ನೋಡಿ, ಇಲ್ಲಿ ಹೆಂಗೆ ಕಾಣುತ್ತೆ.
ವೈಟ್ಗೆ.
ಅಲ್ಲ
ನಾವು ನನ್ ಫೋನೇ ಮಾಡ್ತೀವಲ್ಲ, ಮಾಡ್ತಾವಳೆ.
ನೋಡು ಎಷ್ಟು ಚೆನ್ನಾಗಿದೆ, ಕ್ಲಾಸಿಕ್ ಕಲರ್ ಇದು. ಹಾ
ಹ್ಮ್.
ಅಲ್ವಾ? ನೋಡು ಒಂಚೂರು ಡ್ಯಾಮೇಜ್ ಗಿಮೇಜ್ ಇದ್ರೆ
ಲೈಟ್ ಕಾಂಬಿನೇಷನ್ಸ್ ಇದೆ.
ನೋಡೋಗಲ್ಲ. ಹೆವಿ ಸ್ಯಾರಿ ಯಾವ್ದಾರು ಇದ್ರೆ ಅಲ್ಲ.
6,000 ಇದು. 5,730.
ಹಾ
ಚೆನ್ನಾಗಿದೆ ಕಣೆ, ಚೆನ್ನಾಗಿದೆ.
ಹಾ ಚೆನ್ನಾಗಿದೆ ಅಲ್ವಾ? ನನ್ನ ಹತ್ರ ರೆಡ್ ಇತ್ತಿಲ್ವಲ್ಲ. ಹಾ
ಬಾರ್ಡ್ರು ಅಷ್ಟೇ ಇದಿಲ್ಲ, ಸಿಂಪಲ್.
ಏನು? ಹ್ಞೂ.
ಅದೇ ನೀನು ಹಾಂ ಕಾಸ್ಟ್ಲಿನೇ. ಮೂರಕ್ಕೆ ಎಷ್ಟು ಬರ್ತಿತ್ತಲ್ಲಿ?
ನಿಧಾನಕ್ಕೆ.
ನಮ್ಮ ಬಳೆಗಳು ಇಲ್ಲಿ ಸೆಟ್ ಮಾಡಿರೋದು, ನಮ್ಮ ಬಳೆಗಳು. ಆಮೇಲೆ ಇಲ್ಲೊಂದು ಬಳೆ ಕಾಣುತ್ತೆ.
ತುಂಬ ಫಾಸ್ಟ್ ಇದೆ. ಬೆಂಗಳೂರು ಬಾಂಬೆ ಈಕ್ವಲ್ ಓಡ್ತದೆ, ಮೈಸೂರು ಸ್ವಲ್ಪ ಸ್ಲೋ ಯಾವಾಗಲೂ. ಅದು ನೆಕ್ಸ್ಟ್ ಸೀಸನ್ ಪಿಕಪ್ ಆಗುತ್ತೆ ಇಲ್ಲಿ. ಮೊದಲೇ ಪ್ರಿಪೇರ್ ಆಗಿರುತ್ತೆ ಅಷ್ಟೇ. ನೋಡಿ ಮ್ಯಾಮ್, ತೋರಿಸ್ತೀನಿ.
ಹ್ಞೂ, ಬ್ಯಾಂಕ್ಗ ಏನಕ್ಕೆ?
ನೋಡಿ
ಅಲ್ಲೇನಿದೆ? ಕಮ್ಮಿದಿಲ್ವಾ? ತುಂಬ ಜಾಸ್ತಿ.
ಮೇಡಮ್, ಕುಂದನ್ ಇದು ಅದೇ ಕ್ವಾಲಿಟಿ ಹೆಂಗೆ ನೋಡಿ, ನೀವು ಡಿಸೈನು ನೋಡಿ, ಸೆಲೆಕ್ಷನ್ ಮಾಡಿ, ಓಪನ್ ಮಾಡಿ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ.
ಮ್ಯಾಮ್, ಶೋರೂಮ್ ರೇಟ್ಗಳೇ ಬೇರೆ ತೊಗೊಳ್ಳಿ ಮ್ಯಾಮ್. ಅದು ನಿಜವಾಗ್ಲೂ ಮಾಡೋ ಜಾಗದಲ್ಲಿ ಮಾಡೋ ರೀತಿ ಬೇರೆ ಇದೆ.
ಅದು
ಇದೆ ರೀಸನಬಲ್.
ಓಪನ್ ಆದರೆ ಲುಕ್ಕೇ ಬೇರೆ. ನೀವು ನೋಡಿ, ನಾನು ಓಪನ್ ಮಾಡಿ ತೋರಿಸ್ತೀನಿ.
ಕ್ಯಾರಿ ಫಂಕ್ಷನ್ ಕ್ಯಾರಿ ಮಾಡ್ಬೋದು.
ಬೇರೆ ಮೇಡಮ್.
ಅಷ್ಟೆ. Shop and shine. ಎಷ್ಟು ಖರ್ಚು ಮಾಡಿದೆ ಬ್ಯಾಂಗಲ್ಸ್ಗೆ?
2500.
ಎಂಜಾಯ್ ಮಾಡು ಬಳೆ. ಹಾಂ, ಶಾಪಿಂಗ್ ಡನ್ ಅರ್ಧಂಬರ್ಧ. ಸೊ ನಾವು going to home in Rapido auto.
3 ಬಾಯ್.
ಎಲ್ಲರ್ ಬಾಯ್. ಸುಮಂಗಲಿ ಇವತ್ತು ಬೆಳಗ್ಗೆ ಸುಮಂಗಲಿಗೆ ಹೋಗಿ ಸ್ವಲ್ಪ ಎಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದ್ವಿ. ಫ್ರೀ ಬಸ್ಸಲ್ಲೆಲ್ಲ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ಏನೇನು ತಗೊಂಡ್ವಿ ಅಂತ ತೋರಿಸ್ತೀನಿ. ಫಸ್ಟ್ ಇದು ಈ red colour saree, Mysore crepe silk saree. So price ಬಂದ್ಬಿಟ್ಟು 5730 ಬಂದಿದೆ. ರೆಡ್ ವಿತ್ ಬ್ಲ್ಯಾಕ್ ಬಾರ್ಡ್ರಲ್ಲಿ ಕಾಂಬಿನೇಷನು, ಬೇಸಿಕ್ ಕಾಂಬಿನೇಷನ್, ಅದೇ ಸೂಪರಾಗಿ ಕಾಣುತ್ತೆ ಉಟ್ಕೊಂಡ್ರೆ. ನೋಡಿ ಹಿಂಗಿದೆ.
ಕಾಣ್ತದೆ, ಕವರ್ ಆಗ್ತದೆ.
ಹೆಂಗಿದೆ ಸ್ಯಾರಿ ಅನ್ನಿಸ್ತು ನಿಂಗೆ?
ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಬೇಕಾದ ಸೆಲೆಕ್ಷನ್ ಇತ್ತು, ಅದರಲ್ಲಿ ಇದೊಂದು ಸೆಲೆಕ್ಟ್ ಮಾಡಿಕೊಂಡು.
ಆಮೇಲೆ ನೆಕ್ಸ್ಟು ಇದೊಂದು ಲಾಂಗ್ ಗೌನ್ ತಗೊಂಡ್ವಿ. ಫುಲ್ ಎಂಬ್ರಾಯ್ಡ್ರಿ ವರ್ಕು. ಕಲೆಕ್ಷನ್ಸ್ ತುಂಬ ಇತ್ತು, ಬಟ್ ಇನ್ನೂ ಆದರೆ ಲಾಸ್ಟ್ ಟೈಮ್ ಹೋದಾಗಿಂತ ಈ ಸಲ ಕಲೆಕ್ಷನ್ ಕಡಿಮೆ ಇತ್ತು. ಇರೋದ್ರಲ್ಲಿ ಏನು ಚೆನ್ನಾಗಿ ಸಿಕ್ತೋ ನಾನು ತೊಗೊಂಡಿದ್ದೀನಿ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಆಲ್ಮೋಸ್ಟ್ 1000 ರುಪೀಸ್ ಆಯಿತು. ಈ ಕಲರ್ ಕಾಂಬಿನೇಷನ್ ಬ್ರೈಟ್ ಕಲರ್ಸು ನಾನು ತೊಗೊಂಡಿರೋದು ಎಲ್ಲ ಚೆನ್ನಾಗಿ ಕಾಣುತ್ತೆ.
ನಿನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸುಮಂಗಲಿದು?
ತುಂಬ ರಶ್ ಇತ್ತು, ಚೆನ್ನಾಗಿತ್ತು. ಇನ್ನೂ ಕಲೆಕ್ಷನ್ ಟೈಮ್ ಇದ್ದರೆ ನೋಡ್ಬೋದಾಗಿತ್ತು. ಕಲೆಕ್ಷನ್ ಚೆನ್ನಾಗಿತ್ತು. ಇದ್ದಿದ್ರಲ್ಲ ಕಲೆಕ್ಷನ್ ಫ್ರೀ ಬಸ್ ತುಂಬ ರಶ್ ಇತ್ತು.
ಆಮೇಲೆ ನಿನ್ ಫ್ರೀ ಬಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಆದರೂ ಲಾಸ್ಟಲ್ಲಿ ಸೀಟ್ ಸಿಕ್ತು. ಬಸ್ ಸ್ಟ್ಯಾಂಡ್ ಹತ್ತಿರ ಇಳಿಯುವಾಗ ಸೀಟ್ ಸಿಕ್ತು. ಚೆನ್ನಾಗಿತ್ತು ಒಟ್ಟಿನಲ್ಲಿ.
ಆಮೇಲೆ ಇದೊಂದು ಮೆಹಂದಿಗೆ ಅಂತ ಅಂದ್ಬಿಟ್ಟು ಒಂದು ಈ ಥರ yellow colour kurti, golden colour ಇದು ತೊಗೊಂಡಿದ್ದೀನಿ, ಚೆನ್ನಾಗಿದೆ. ಹಿಂಗೆ ಫುಲ್ಲು ಇದು ಲಾಂಗ್ ಗೌನು, ಇದ್ರ ಜೊತೆಗೊಂದು ಪ್ಯಾಂಟು ಮತ್ತು ಇದೊಂದು ವೇಲ್ ಕೊಟ್ಟಿದ್ದಾರೆ.
ಅದು ನಂದಲ್ವಾ?
ಹಾಂ, ಇದು ಸೈಜ್ ಬಂದ್ಬಿಟ್ಟು ಇದು ಲಾರ್ಜ್. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಆಲ್ಮೋಸ್ಟ್ 600. ಓಕೆ, ಒಂದ್ಸಲಿ ಮೆಹಂದಿ ಹಾಕೋಕ್ಕೆ ಇದು ವರ್ತ್ ಆ್ಯಕ್ಚುಲಿ. ಸುಮಂಗಲಿನಲ್ಲಿ ಎಲ್ಲ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ, ಆದರೆ ನಾವು ಹುಡುಕ್ಬೇಕು, ಟೈಮ್ ತಗೊಂಡು ಸ್ವಲ್ಪ ಹುಡುಕ್ಬೇಕು.